ನಮಸ್ಕಾರ ಹುಬ್ಳಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನಾವೀಗಷ್ಟೇ ಕೈವಾ ವಿಜಯ ಯಾತ್ರೆ ಮುಗಿಸ್ಕೊಂಡು ಕಾಟೇರ ಈ ಒಂದು ಟ್ರೇಲರ್ ಲಾಂಚ್ ಇವೆಂಟ್ಗೆ ನಾವೆಲ್ಲರೂ ಬಂದು ಇಲ್ಲಿ ಸೇರ್ಕೊಂಡಿದ್ದೀವಿ. Thank you so much. ಕೈವಾಗೆ ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಹೋಗ್ತಿದೆ cinema. Thank you so much. ಆದರೆ ಇವತ್ತು ನಾವಿಲ್ಲಿಗೆ ಬಂದಿರೋದಕ್ಕೆ ಮುಖ್ಯ ಕಾರಣ ನಮ್ಮ ದರ್ಶನ್ ಸರ್. ಕಾಟೇರ ಚಿತ್ರಕ್ಕಾಗಿ ನಾವಿವತ್ತಿಲ್ಲಿ ಬಂದು ನಿಂತಿದ್ದೀವಿ. ನಮ್ಮ ತರುಣ್ ಸುಧೀರ್ ಸರ್ ಹಾಗೆ ರಾಕ್ಲೈನ್ ಸರ್ ಪ್ರೊಡಕ್ಷನಲ್ಲಿ ಬರ್ತಿರ್ತಕ್ಕಂಥ ಕಾಟೇರ ಚಿತ್ರ, ಹಾಗೆ ಆರಾಧನಾ ಅವ್ರಿಗೆ ಇದು ಮೊದಲನೇ debut cinema. Congratulations and all the best Aradhana ಅವರೇ. ಇದೇ 29ನೇ ತಾರೀಕು ಕಾಟೇರ ಚಿತ್ರ ಬರ್ತಾ ಇದೆ. ಎಲ್ಲರೂ ಎಷ್ಟು ಕುತೂಹಲದಿಂದ ಕಾಯ್ತಿದ್ದೀರಾ ಅಂತ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಸರ್, ದರ್ಶನ್ ಸರ್ಗೆ ನಾನು ಇವತ್ತು ಈ ವೇದಿಕೆ ಮೇಲೆ ನಿಂತು ಎಷ್ಟು thanks ಹೇಳಿದ್ರು ಸಾಲಲ್ಲ ಸರ್. ಯಾಕೆಂದರೆ ಹೊಸ ಪ್ರತಿಭೆಗಳಿಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಬ್ಬರನ್ನು ಬೆಳೆಸ್ತಾ ಇದ್ದಾರೆ. ಸೊ ನಾನು ಯಾವಾಗಲೂ ಎಲ್ಲೇ ಹೋದ್ರೂ ಹೇಳೋದು ಒಂದು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ ಇದೆಯಲ್ಲ, ಅದಕ್ಕೆ ನನ್ಗೆ ಎಷ್ಟು ಖುಷಿ ಆಗತ್ತೆ ಅಂದರೆ ನಿಜವಾಗ್ಲೂ ನಮ್ಮ ಕೈವಾ ಚಿತ್ರಕ್ಕೆ ಬೆಂಬಲವಾಗಿ ನಿಂತರು, ಬ್ಯಾಡ್ ಮ್ಯಾನರ್ಸ್ ಚಿತ್ರಕ್ಕೆ ಬೆಂಬಲವಾಗಿ ನಿಂತರು, ಹೊಸ ಕಲಾವಿದರು ಎಲ್ರಿಗೂ ಕೂಡ ಸರ್ ಬೆಂಬಲವಾಗಿ ನಿಂತು ಅವರನ್ನು ಕೂಡ ಬೆಳೆಸ್ತಾ ಇದ್ದಾರೆ. Sir, thank you so much sir, means a lot sir, thank you so much. ಇದೇ 29ನೇ ತಾರೀಕು ನಮ್ಮ ಕಾಟೇರ ಚಿತ್ರ ಬರ್ತಿದೆ. ಸೊ ನಾವೆಲ್ಲರೂ ಸೇರಿ, ನಾನೇನು ಹೇಳೋದೇ ಬೇಡ. Thank you so much, thank you.